ರಾಜಧಾನಿಗೆ ಮಳೆಯ ಜೊತೆ ಮಹಾಮಾರಿ dengue ಕಂಟಕ ಕೂಡ ಎದುರಾಗಿದೆ. ದಿನೇ ದಿನೇ ಬೆಂಗಳೂರಿನಲ್ಲಿ dengue ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇನ್ನು ಬೆಂಗಳೂರಿನಲ್ಲಿ ಸದ್ಯ 197 ಜನರಲ್ಲಿ dengue ಕಾಣಿಸಿಕೊಂಡಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಇದೆ. ರಾಜ್ಯಾದ್ಯಂತ 303 ಕೇಸ್ಗಳು ಪತ್ತೆಯಾಗಿದೆ. ಮತ್ತೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಹೊಸದಾಗಿ 95 ಜನರಲ್ಲಿ ಜ್ವರ ಕಾಣಿಸಿಕೊಂಡಿದೆ. 892 dengue ಶಂಕಿತರಿಗೆ ಪರೀಕ್ಷೆಯನ್ನ ನಡೆಸಿದಾಗ ಅದರಲ್ಲಿ 197 ಜನರಲ್ಲಿ dengue ಜ್ವರ ಪತ್ತೆಯಾಗಿದೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ 135 ಜನರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಒಂದು ಕಡೆ ಮಳೆಯ ಅಬ್ಬರ ಹೆಚ್ಚಾಗಿದೆ. ಇನ್ನು ಮಳೆ ಹೆಚ್ಚಾದಂತೆ ಇತ್ತ dengue ಪ್ರಕರಣಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಹೀಗಾಗಿ ಜನರಿಗೆ ದಿನೇ ದಿನೇ ಆತಂಕ ಕೂಡ ಮನೆ ಮಾಡ್ತಾ ಇದೆ. ಅದರಲ್ಲೂ ಬೆಂಗಳೂರಿನಲ್ಲೇ ಅತಿ ವೇಗವಾಗಿ ಈ ಮಹಾಮಾರಿ dengue ಆರ್ಭಟ ಹೆಚ್ಚಾಗಿರುವಂಥದ್ದು ಅತಿ ವೇಗವಾಗಿ ಹರಡ್ತಾ ಇದೆ. ಹಾಗಿದ್ರೆ ಹೊಸ ಪ್ರಕರಣಗಳು ಈಗ ಎಲ್ಲೆಲ್ಲಿ ಎಷ್ಟೆಷ್ಟು ದಾಖಲಾಗಿವೆ ಅನ್ನೋದರ ಕುರಿತಾಗಿ ನೋಡ್ತಾ ಹೋಗೋಣ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ 95 ಮಂದಿಯಲ್ಲಿ dengue ಜ್ವರ ಕಾಣಿಸಿಕೊಂಡಿದೆ. ಹಾಗೆ ಮಂಡ್ಯದಲ್ಲಿ 33, ಕೊಡಗಿನಲ್ಲಿ 17 ಮಂದಿಗೆ dengue ವಕ್ಕರಿಸಿದೆ. ಶಿವಮೊಗ್ಗದಲ್ಲಿ 16, ಹಾಗೆ ಕಲಬುರಗಿಯಲ್ಲಿ 15 ಮಂದಿಗೆ dengue ಜ್ವರ ಕಾಣಿಸಿಕೊಂಡಿದೆ. ಇದು ಹೊಸ ಪ್ರಕರಣಗಳು. ಇನ್ನು ರಾಜ್ಯದಲ್ಲಿ ಹೊಸ ಪ್ರಕರಣಗಳ ಸಂಖ್ಯೆ 286, ಬಿಬಿಎಂಪಿ ವ್ಯಾಪ್ತಿಯಲ್ಲಿ 123. ಸದ್ಯ ಸಕ್ರಿಯ ಪ್ರಕರಣಗಳ ಸಂಖ್ಯೆ 286. ಇನ್ನು ಟೆಸ್ಟಿಂಗ್ ನಡೆಸಿರೋದು 1502. ರಾಜ್ಯದಲ್ಲಿ ಇದುವರೆಗೂ 1502 ಮಂದಿಗೆ ಟೆಸ್ಟ್ ಮಾಡಲಾಗಿದೆ. ಅಂದ್ರೆ ಇದು ಕಳೆದ 24 ಗಂಟೆಯ ಡೀಟೇಲ್ಸ್ ಇದು. ಇತ್ತ ಬಿಬಿಎಂಪಿಯಲ್ಲಿ 527 ಮಂದಿಗೆ ಟೆಸ್ಟಿಂಗ್ ಮಾಡಲಾಗಿದೆ. ದಿನೇ ದಿನೇ dengue ಆರ್ಭಟ ಹೆಚ್ಚಾಗ್ತಾ ಇರೋದ್ರಿಂದ ಜನರಲ್ಲೂ ಕೂಡ ಆತಂಕ ಮನೆ ಮಾಡಿರುವಂಥದ್ದು. ಇನ್ನು ಜುಲೈ 8 ನಿನ್ನೆ ರಾಜ್ಯದಲ್ಲಿ ಒಟ್ಟು 892 ಮಂದಿಗೆ ಟೆಸ್ಟಿಂಗ್ ಮಾಡಲಾಯಿತು. ಬಿಬಿಎಂಪಿ ವ್ಯಾಪ್ತಿಯಲ್ಲಿ 115 ಮಂದಿಗೆ ಟೆಸ್ಟ್ ಮಾಡಲಾಯಿತು. ಅದರಲ್ಲಿ ಈಗ ಹೊಸ ಪ್ರಕರಣ ನಿನ್ನೆ ದಾಖಲಾಗಿರುವಂತಹ ಪ್ರಕರಣಗಳ ಸಂಖ್ಯೆ ಇಡೀ ರಾಜ್ಯದಲ್ಲಿ 197, ಬಿಬಿಎಂಪಿ ವ್ಯಾಪ್ತಿಯಲ್ಲಿ 95. ಇನ್ನು ಸಕ್ರಿಯ ಪ್ರಕರಣಗಳು 303, ಬಿಬಿಎಂಪಿ ವ್ಯಾಪ್ತಿಯಲ್ಲಿ 135 ಪ್ರಕರಣ ದಾಖಲಾಗಿದೆ. ಬೆಂಗಳೂರಿನಲ್ಲೇ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗ್ತಾ ಇರೋದು. ಈಗ ಸಿಲಿಕಾನ್ ಸಿಟಿ ಮಂದಿಗೆ ಆತಂಕ ಇನ್ನೂ ಕೂಡ ಹೆಚ್ಚಾಗಿದೆ ಅಂತಲೇ ಹೇಳಬಹುದು. ಸಾರ್ವಜನಿಕರು ಕೂಡ ಶುಚಿತ್ವವನ್ನ ಕಾಪಾಡಿಕೊಳ್ಳಲೇಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಳೆ ಬರ್ತಾ ಇರೋದ್ರಿಂದ ಮನೆ ಮುಂದೆ ನೀರು ನಿಲ್ಲದೆ ಇರೋ ರೀತಿ ನೋಡ್ಕೊಳ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.